ಮೈಕ್ರೋ ಫೈನಾನ್ಸ್ ಹಾವಳಿಗೆ ಬೇಸತ್ತು ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ ಬೈಲೊಂಗಲ್ ತಾಲೂಕಿನ ಅನಿಗೋಳ್ ಗ್ರಾಮದ ಮಹಿಳೆ ಕುಟುಂಬಸ್ಥರಿಗೆ ಪರಿಹಾರ ನೀಡಬೇಕು ಮತ್ತು ಕಿರುಕುಳ ನೀಡುತ್ತಿರುವ ಫೈನಾನ್ಸ್ನವರ ಅನುಮತಿ ರದ್ದಿಗೆ ಆಗ್ರಹಿಸಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇಂದು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬೈಲೊಂಗಲ್ ತಾಲೂಕಿನ ಅನಿಗೋಳ್ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಬೇಸತ್ತು ಬೆಳಗಿನ ಜಾವವೇ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿರುವುದು ಮೈಕ್ರೋ ಫೈನಾನ್ಸ್ಗಳ ದಬ್ಬಾಳಿಕೆಗೆ ಸಾಕ್ಷಿಯಾಗಿದೆ. ಮೃತರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಅಲ್ಲದೆ ತಹಶೀಲ್ದಾರರು ಮೈಕ್ರೋ ಫೈನಾನ್ಸ್ನವರ ಸಭೆಯನ್ನು ಕರೆದು ತಾಕೀತು ನೀಡಬೇಕು. ಅದರಂತೆ ಬೆಳಗಾವಿಯಿಂದ ಬೆಟಗೇರಿ ಬಸ್ಸಿಗೆ ಸಮಸ್ಯೆ ಹೆಚ್ಚಾಗಿದೆ. ರಾತ್ರಿ ವೇಳೆ ಮಹಿಳೆಯರಿಗೆ ಇದರಿಂದ ಅಸುರಕ್ಷತೆ ಕಾಡುತ್ತಿದೆ. ಕೂಡಲೇ ಈ ಸಮಸ್ಯೆಯನ್ನ ಪರಿಹರಿಸಬೇಕೆಂದು ಆಶಾ ಜೋಟದಾರ ಆಗ್ರಹಿಸಿದರು. 2025ರಲ್ಲಿ ಸುಗ್ರೀವಾಜ್ಞೆ ಮೂಲಕ ಮೈಕ್ರೋ ಫೈನಾನ್ಸ್ನವರ ಕಿರುಕುಳ ತಪ್ಪಿಸಲು ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಕಾನೂನು ಜಾರಿಗೊಳಿಸಿದ್ರೂ ಕೂಡ ರೈತ ಮಹಿಳೆಯರ ಆತ್ಮಹತ್ಯೆಗಳು ನಿಲ್ಲದಾಗಿವೆ. ಜಿಲ್ಲೆಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ಮಹಿಳೆಯರು ಫೈನಾನ್ಸ್ನವರ ಕಿರುಕುಳಕ್ಕೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಳೆದ ದಿನ ಬೈಲೊಂಗಲ್ದಲ್ಲಿ ರೈತ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡರು ಕ್ಯಾರೆ ಎನ್ನದ ಬೆಳಗಾವಿ ಜಿಲ್ಲಾಡಳಿತ ಇದೆಯೋ ಸತ್ತಿದೆ ಎಂದು ಪ್ರಶ್ನಿಸಿದ್ರು. ಜಿಲ್ಲಾಧಿಕಾರಿಗಳು ವರಿಷ್ಠಾಧಿಕಾರಿಗಳನ್ನೊಳಗೊಂಡು ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು. ಕಿರುಕುಳ ನೀಡುತ್ತಿರುವ ಫೈನಾನ್ಸ್ನವರ ಅನುಮತಿ ರದ್ದು ಮಾಡಬೇಕೆಂದು ರಾಜ್ಯ ಕಾರ್ಯದರ್ಶಿ ಕಿಶನ್ ನಂದಿ ಆಗ್ರಹಿಸಿದರು. ನಂತರ ಈ ಕುರಿತಾದ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. Parashuram S, Sarkar news, Belagavi.
ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಾಗಿ ಏನು ಘಟನೆ ಆಗಿದೆ, ಅದು ದುರದೃಷ್ಟ ನಮ್ಮದು. ಆದರೆ ಈಗ ರೈತ ಬಾಂಧವರು ಹಾಗೂ ಎಲ್ಲ ಮುಖಂಡರು ಅವ್ರದ್ದು ಬೇಡಿಕೆ ಏನಿದೆ ಅಂದರೆ, ಮೈಕ್ರೋ ಫೈನಾನ್ಸ್ ಉಳಿಸ್ಕೊಳ್ಳಿ, ಆದರೆ ಸಾರ್ವಜನಿಕರಿಗೆ ಕಿರುಕುಳ ಅವ್ರು ಕೊಡಬಾರ್ದು ಅಂತ ಹೇಳಿ ಅವರು ಬೇಡ್ಕೊಂಡಿದ್ದಾರೆ. ಜಿಲ್ಲಾಡಳಿತದಿಂದ ನಮ್ಮದು ಡೈರೆಕ್ಷನ್ ಆಫ್ ಥಾಟ್ ಅದೇ ಇದೆ. ನಾನಿವತ್ತು ಇವರಿಗೆ ಏನು ಭರವಸೆ ನೀಡಿದ್ದೀನಿ ಅಂದರೆ, ಈ ಮಹಿಳೆ ಆತ್ಮಹತ್ಯೆ ಪ್ರಕರಣದಲ್ಲಿ ಈವನ್ 1% ಮೈಕ್ರೋ ಫೈನಾನ್ಸ್ ಸಂಸ್ಥೆ ಮುಖಾಂತರ ಅವರಿಗೆ ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳಿ ನಮಗೆ ಎವಿಡೆನ್ಸ್ ಸಿಕ್ಕಿದೆ ಅಂದರೆ, ಈಗ ನಾನು ಪೊಲೀಸ್ ಅವ್ರ ಜೊತೆ ಮಾತಾಡ್ತೀನಿ. ಆ ಸಂಸ್ಥೆ ಮೇಲೆ ಹಾಗೂ ಇವರ ಮನೆಗೆ ಯಾರು ಬಂದು ಅವರಿಗೆ ಕಿರುಕುಳವನ್ನು ಕೊಟ್ಟಿದ್ದಾರೋ ಅವರ ಮೇಲೆ ನಾವು ಕಠಿಣ ಕಾನೂನು ಕ್ರಮವನ್ನು ವಹಿಸ್ತೀವಿ. ಆಲ್ರೆಡಿ ಜಿಲ್ಲೆಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಾನು, CP ಅವರು, SP ರವರು ಎಲ್ಲರೂ ಸೇರಿ ಬಹಳಷ್ಟು ಮೀಟಿಂಗ್ಸ್ ಮಾಡಿದ್ದೀವಿ.
ದೊಡ್ಡ ಮಟ್ಟದ ಸಮಸ್ಯೆಗಳನ್ನು ನಾವು ಪರಿಹಾರವನ್ನು ಹುಡುಕಿದ್ದೀವಿ. ಆದರೆ ಒಂದು ವರ್ಷದ ನಂತರನೂ ಈ ಥರ ಸಮಸ್ಯೆಗಳು ಉದ್ಭವ ಆಗ್ತಾ ಇದ್ದಾವಂದರೆ ಜಿಲ್ಲಾಡಳಿತದಿಂದ ನಾವು ಇದರ ಮೇಲೆ ಪ್ರಯಾರಿಟಿ ವ್ಯೂ ಇಟ್ಕೊಂಡು ಈ ಥರ ಪ್ರಕರಣಗಳು ಮತ್ತೆ ಆಗದಂತೆ ಎಲ್ಲ ರೀತಿಯ ಕ್ರಮವನ್ನು ನಾವು ವಹಿಸ್ತೀವಂತ ಹೇಳಿ ಬರೆಸ್ತೇವೆ.
ಏನು ನಿನ್ನೆ ದಿನ ಬೈಲಹೊಂಗಲ ತಾಲೂಕಿನ ಅನಗೋಳ ಗ್ರಾಮದಲ್ಲಿ ಗೌರವ ಕೆಂಗ್ಯಾನೂರ್ ಅಂತ ಮಹಿಳಾ ಸಾವನ್ನು ಒಪ್ಪಿದ್ದಾರೆ. ಯಾಕಂದರೆ ಆ ಸಾವನ್ನು ಒಪ್ಪಬೇಕು ಏನು ಕಾರಣ ಅಂದರೆ ಮೈಕ್ರೋ ಫೈನಾನ್ಸು. ಯಾಕಂದರೆ ಮೈಕ್ರೋ ಫೈನಾನ್ಸು ಹಾವಳಿ ಎಷ್ಟಾಗಿದೆ ಅಂದರೆ ಇವತ್ತು ಬೆಳಿಗ್ಗೆ 6 ಗಂಟೆಗೆ ಯಾವುದು BSS ಸಂಘದವ್ರು ಬರ್ತಾರಂತ ಹೇಳಿ ರಾತ್ರಿ 10 ಗಂಟೆವರೆಗೂ ಅವ್ರ ಮಗನ ಜೊತೆ ಮಗಳ ಜೊತೆ ಮಾತಾಡಿದ್ದಾರೆ. ಯಾವುದು ರೊಕ್ಕ ಅಡ್ಜಸ್ಟ್ ಆಗಿಲ್ಲ ಅವ್ರಿಗೆ. ಆನಂತರ ಬೆಳಿಗ್ಗಿನ 6 ಗಂಟೆಗೆ ಸರ್ ಬರ್ತಾರಂತ ಹೇಳಿ ಏನಾಗೈತೆ ಅಂದ್ರೆ ಬೆಳಿಗ್ಗೆ 4 ಗಂಟೆಗೆ ಅಂದ್ರೆ ಅವರು ಕೆರೆಯಲ್ಲಿ ಹಾರಿ ಸಾವನ್ನು ಒಪ್ಪಿದ್ದಾರೆ. ಅದೇ ಕಾರಣ ಆದರೂ ಕೂಡ ಇವ್ರು ಸಾವಾದರೂ ಕೂಡ ಬೆಳಿಗ್ಗೆ 6 ಗಂಟೆಗೆ BSS ಸಂಘದಾರ ಸರ್ ಬಂದಾರ. ಬಂದರೂ ಕೂಡ ಎಲ್ಲಿ ಗೊತ್ತಿಲ್ಲ, ಮತ್ತು ಸುಡ್ಗಾಡಕ್ಕೆ ಹೋದ್ರು ನಮಗೆ ಗೊತ್ತಿಲ್ಲ, ಆದ್ರೆ ದುಡ್ಡು ತುಂಬಬೇಕಂತ ಅನ್ನೋ ಮಾತ ಅಂದಾರ ಅವರು BSSದವರು. ಆದ್ರೂ ಕರ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೂಡೆ ಅವ್ರು ಹೇಳಿ ಇದನ್ನ ಮಾಡೋ ಮಟ್ಟ ಅಂದ್ರೆ ಅಷ್ಟರಲ್ಲಿ ಹಿಂಗೆ ಹಿಂಗೆ ಆಗೈತೆ ಅಂತ ಹೇಳಿ ಗೊತ್ತಾದ ತಕ್ಷಣ ಸರ್ ಅದು ಓಡೋಗಿದಾರ. ಅವರು ಸುಮಾರು 5ರಿಂದ 6 ಸಂಘಲ್ಲಿ ಲೋನ್ ಇದೆ. ಯಾವುದು ಮೈಕ್ರೋ ಫೈನಾನ್ಸ್, BSS ಇರ್ಬೋದು, ಉಜ್ಜಿನ ಕೂಟ, ಮತ್ತೆ ಚೈತನ್ಯ, ಆ ನಂತರ.
ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಏನು ಈ ಮೈಕ್ರೋ ಫೈನಾನ್ಸ್ಗಳ ಅತೀವ ಕಿರುಕುಳದಿಂದ ಬೇಸತ್ತು ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ರಾಜ್ಯ ಸರ್ಕಾರ ಏನು ಈ ತುಕಾನಟ್ಟಿ ಮತ್ತು ಖಾನಾಪುರದಲ್ಲಿ ನಡ್ತಕ್ಕಂಥ ಎರಡು ಘಟನೆಗಳನ್ನು ಮನದಲ್ಲಿ ಪ್ರಮುಖವಾಗಿಟ್ಟುಕೊಂಡು 2025ರಲ್ಲಿ ಸುಗ್ರೀವಾಜ್ಞೆಯ ಮೂಲಕ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣವನ್ನು ಹಾಕಿತ್ತು. ಆದರೆ ಕೇವಲ ಅದು ಏನಾಯ್ತಂದ್ರೆ ಮರೀಚಿಕೆ, ಒಂದು 2-3 ತಿಂಗಳ ಅನುಕೂಲಕ್ಕಾಗಿ ಮರೀಚಿಕೆ ಸಲುವಾಗಿ ಅವರು ತಮ್ಮದ ಸಾಧನೆ ಮಾಡಿದರು. ಆದರೆ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಇನ್ನೂವರೆಗೂ ನಿಂತಿಲ್ಲ. ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿ ಮುಂದುವರಿದವು ಅಂದ್ರೆ ಪ್ರೈವೇಟ್ ಬೌನ್ಸರ್ಗಳನ್ನ ಹಾಕುವುದರ ಮೂಲಕ ಬೆಳಿಗ್ಗೆ 4 ಗಂಟೆಯಿಂದ ಹಿಡಿದು ರಾತ್ರಿ 11 ಗಂಟೆವರೆಗೂ ಇವತ್ತು ಸಾಲ ತೆಗೆದುಕೊಂಡಂಥ ರೈತ ಕುಟುಂಬಗಳಿಗೆ ನಿರಂತರ ಗದಾಪ್ರಹಾರವನ್ನು ಮಾಡ್ತಾ ಇದ್ದಾವೆ. ಆದರೆ ಇಲ್ಲಿವರೆಗೂ ಮೈಕ್ರೋ ಫೈನಾನ್ಸ್ಗಳ ಮೇಲೆ ಈ ರಾಜ್ಯ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಅದು ತುಂಬ ಬೇಸರ. ನಿನ್ನೆನೇ.